ಸಂಗೊಳ್ಗಿ ಮಹಾರಾಜರು ಒಂದು ಹಾಡು ಹಾಡ್ಯಾರ.
ಯಾವ್ದ್ರಿಪ್ಪ?
ನೀ ಮಾಡಿದು ನೀನೇ ಉಣ್ಣು,
ನೀಡಬೇಡ ಯಾರಿಗೆ,
ಉಂಡು ಉಳಿದುದು ಅಗಲ ತಮ್ಮ.
ತೆಗೆದಿಡುವ ನ್ಯಾರಿಗೆ.
ನಾವು ಇನ್ನೊಬ್ಬರ ಕಡೆ ಒಂದ್ ಬಟ್ ಮಾಡ್ದೇವಪ್ಪ ಅಂದ್ರ
ನಮ್ಮ ಕಡೆ ಏಸ್ ಬಟ್ಟಿರ್ತಾವ್ರಿಪ್ಪ?
ಮೂರ್ ಬಟ್ ಇರ್ತಾವ.
ಹೌದು.
ನೀ ಸುಮಾರದಿ ಅಂತ ಹೇಳಿ ಇದು ಒಂದ್ ಬಟ್ ಹೇಳ್ತಂದ್ರ ಅವನಕಿಂತ ನೀ ಸುಮಾರದಿ ಅಂತ ಹೇಳಿ ಮೂರ್ ಬಟ್ ಹೇಳ್ತಾವ.
ಹೌದು ಹೌದ್ರಿ, ಹೇಳ್ತಾವ್ರಿಪ್ಪ.
ಅದಕ್ಕ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಬಯಸ್ದೇವಪ್ಪ ಅಂದ್ರ ಅದು ನಮಗೆ ಹೆಂಗ
ಹೌದು. ಹೌದು, ಹೊಳ್ಳಿ ಬೀಳ್ತದ.
ನೀ ಮಾಡಿದ್ ನೀನೇ ಉಣ್ಣು ಅಂತ ಹೇಳಿ.
ಹೌದು.
ಇದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತೀನಿ.
ಹೆಂಗ್ರಿಪ್ಪ?
ಒಂದು ಊರಾಗ
ಹಾ,
ಒಬ್ಬಕ್ಕೆ ಆಯಿ ಇರ್ತಾಳ.
ಹೌದು. ದನಿಗೆ ಮಾಡಬೇಡ್ರಿ.
ಆ ಆಯಿ ಬಾಳ ಜಿಪುಣ ಇರ್ತಾಳ.
ಹೌದು.
ಯಾರಿಗೂ ಏನೂ ಕೊಡಕ್ಕೆಲ್ಲ,
ಹೌದು,
ಏನೂ ನೀಡಕ್ಕಿನೂ ಅಲ್ಲ.
ಹೌದು.
ಆ ಊರ ಹೊರಗ
ಏನ್ರಿಪ್ಪ?
ಊರ ಹೊರಗ ಅದು ಮೇನ್ ರೋಡಿಗೆ ಒಂದು ಆಶ್ರಮ ಇರ್ತದ ದೊಡ್ಡದು.
ಹೌದು, ಹೌದು.
ಆ ಆಶ್ರಮದೊಳಗೆ ಒಬ್ರು ಗುರುಗಳು ಇರ್ತಾರ.
ಹೌದು.
ಆ ಗುರುಗಳ ಪ್ರತಿನಿತ್ಯ ಕಾಯಕ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ?
ಪ್ರತಿನಿತ್ಯ ಊರಾಗ ಹೋಗಿ ಭಿಕ್ಷಾಂದೇಹಿ ಅಂತೇಳಿ ಬೇಡ್ಕೊಂಬರುದು.
ಹೌದು.
ಕಂತಿ ಭಿಕ್ಷಾ ಮಾಡಿ ತಮ್ಮ ಆಶ್ರಮಕ್ಕೆ ಬಂದು ಯಾರಿಗಾರೆ ಊಟ ಮಾಡಿಸಿ ಪ್ರಸಾದ ಮಾಡಿಸಿ ಅವ್ರು ಊಟ ಮಾಡ್ತಿದ್ರು.
ಅವ್ರು ಊಟ ಮಾಡ್ತಿದ್ರಿಪ್ಪ. ಹೌದೌದು.
ಪ್ರತಿನಿತ್ಯ ಈ ಆ ಮುದುಕಿ ಮನೆಗೆ ಬರ್ತಿದ್ರು ಅವರು.
ಹೌದು.
ಭವತಿ ಭಿಕ್ಷಾಂದೇಹಿ ಅಂತಿದ್ರು.
ಮುದುಕಿ ಏನಂತ ಹೇಳ್ರಿಪ್ಪ?
ಕಾಲೇ ಇಲ್ಲ ಮುಂದಕ್ಕೆ ಹೋಗತ್ತಿದ್ರು.
ಹೌದು.
ಮತ್ತೆ ಯಾಕಾಗಲ್ದ ಅಂತೇಳಿ ಮತ್ತೊಂದು ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತೇಳಿ ಬೇಡ್ಕೊಂಡು ಏನಿದ್ದಂತ ಪ್ರಸಾದ ತಗೊಂಡು ತನ್ನ ಜೋಳಿಗೆ ತುಂಬಿಕೊಂಡು ಆಶ್ರಮಕ್ಕೆ ಹೋಗಿ ಯಾರರೇ ಅತಿಥಿಗಳ ಬಂದ್ರಂದ್ರ ಅವರಿಗೆ ಪ್ರಸಾದ ಮಾಡಿಸಿ ತಾವು ಪ್ರಸಾದ ಮಾಡ್ತಿದ್ರು.
ಹೌದು. ಹೌದು. ಯಾರಿಗೆ? ಹೌದು. ಹೌದು.
ಇದು ಆ ಗುರುಗಳ ಕಾಯಕ ನಿತ್ಯ.
ಹೌದ್ರಿಪ್ಪ.
ಹಿಂಗೆ ಎಷ್ಟೋ ದಿನ ದಿನ ಆ ಆಯಿ ಮನೆಗೆ ಹೋಗ್ತಿದ್ದ, ಭಿಕ್ಷಾಂದೆ ಎತ್ತಿದ್ದ, ಆಕೇರಿ ಏನೂ ನೀಡ್ತಿದ್ದಿಲ್ಲ, ಮುಂದಕ್ಕೆ ಹೋಗತ್ತಿದ್ರು.
ಹೌದು. ಖಾಲಿ ಎಲ್ಲ ಮುಂದಕ್ಕೆ ಹೋಗು.
ದಿನ ಸ್ವಾಮಿಗಳು ಬರೋದು ನೋಡಿ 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 ಮುದುಕಿಗೆ ಬ್ಯಾಸರ ಬತ್ತು.
ಹೌದು.
ಈ ನನ್ನ ಹಾಟೆ ಬೆನ್ನು ಬಿಡಂಗ್ ಕಾಣೋದಿಲ್ಲ ಅಂದಳಕ್ಕೆ.
ಹೌದೌದ್ರಿಪ್ಪ.
ಏನ್ ಮಾಡ್ಲಪ್ಪ ಅಂದ್ರ ಒಂದು ದಿನ
ಏನ್ ಮಾಡ್ರಿ?
ಮನಗಂಡ ಸಜ್ಜಕ ಮಾಡಿದಳು. ಸಜ್ಜಕದಾಗ ರೋಗರ್ ಎಣ್ಣೆ ಹಾಕಿದಳು ಇಸ.
ಹಾ, ಹೌದು.
ಅದನ್ನು ಒಂದು ಎರಡು ಉಂಡೆ ಮಾಡಿಟ್ಲು, ಬರ್ಲಿ ಸ್ವಾಮಿ ಅಂತೇಳಿ.
ಹೌದು.
ಇವ ಯಥಾ ಪ್ರಕಾರ ಮುಂಜಾನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಭವತಿ ಭಿಕ್ಷಾಂದೇಹಿ ಅಂತೇಳಿ ಬಂದ.
ಹೌದು. ಹೌದು.
ಸಜ್ಜಕದ ಉಂಡೆ ಮಾಡಿಟ್ಟಳು, ಕೆಟ್ಟ ವಿಷ ಹಾಕಿದ್ದಳು ಅದ್ರಾಗ.
ಹೌದು.
ತಂದು ತಗೋಯಪ್ಪ, ದಿನ ಬರ್ತಿದ್ದಿ ನೀಡಿನ ತಗೋ ಅಂತಂದ.
ಎಡ್ಡು ಉಂಡಿ ನೀಡ್ರಿಪ್ಪ.
ಎಡ್ಡು ಉಂಡೆ ನೀಡ್ಲು, ಆನಂದ ಆಯ್ತಂದ.
ಹೌದು.
ಗುರುಗಳು ತಮ್ಮ ಆಶ್ರಮಕ್ಕೆ ಹೋದ್ರು.
ಹೌದು.
ಹೋಗಿ ಇನ್ನೇನ ಯಾರಿಗಾರೆ ಪ್ರಸಾದ ಉಣಿಸ್ಬೇಕಂತ ಹೇಳಿ ಕೂತ್ರು.
ಅತಿಥಿಗಳು.
ಸಾಗಸ್ದಂಗ ಅವತ್ತು ಯಾರು ಬರೋವಲ್ರ ಆಶ್ರಮಕ್ಕೆ, ಯಾರೂ ಬರೋಲ್ರು.
ಹೌದೌದು. ಹೌದ.
ಸಂಜೆ ಆಗ್ಲಕ್ ಬತ್ ಯಾರಿಗ್ಯಾರೇ ಪ್ರಸಾದ ಮಾಡಿಸಿ ಆ ಗುರುಗಳು ಊಟ ಮಾಡ್ತಿದ್ರು.
ಹೌದ್ರಿಪ್ಪ.
ಅವತ್ತ ನೋಡ್ಕೋತ ನಿತ್ರ ಆಶ್ರಮ ದಂಡಿಗೆ ಕಡೀದು ಒಂದು ಮುಕ್ಕಾಂ ಬಸ್ ಐತಿ ಐದು ಆರ ಆರಕ್ಕ.
ಹೌದು.
ಈ ಬಸ್ಸಿಗೆ ಯಾರೇ ಬರ್ತಿರ್ಬೇಕು, ಬಂದು ಉಣಿಸಿ ನಾನು ಊಟ ಮಾಡ್ಬೇಕಂತ ಹೇಳಿ ಹಾದಿ ನೋಡ್ಕೋತ ನಿಂತಿದ್ರ ಆಶ್ರಮದ ಮುಂದೆ ಗುರುಗಳು.
ಹೌದು. ಬತ್ರಿಪ್ಪ ಬಸ್ ಐದಾರಕ್ಕೆ.
ಬಸ್ ಬತ್ತು, ಒಂದಿಬ್ರು ಬಂದ್ರ ಆ ಬಸ್ಸಿಗೆ.
ಹೌದು.
ಒಂದಿಬ್ರು ಹುಡುಗರು ಬಂದ್ರು, ವಯಸ್ಸಿನ ಹುಡುಗರು.
ಹೌದು.
ಹಾ ಬರ್ರಿ ತಮ್ಮ, ಬರ್ರಿ ಬರ್ರಿ ಬರ್ರಿ, ನಿಮ್ಮ ಹಾದಿನೇ ನೋಡ್ಲಾಕತ್ತನ ಬರ್ರಿ ಅಂತೇಳಿ ಗುರುಗಳು ಒಳಗ್ ಕರೆದ್ರು.
ಹೌದು.
ಎರಡು ಹುಡುಗರು ಒಳಗ್ ಹೋದು.
ಹೌದು.
ಯಾಕ್ರಿ ಗುರುಗಳ? ಇಲ್ಲ, ನನ್ನ ಪ್ರತಿನಿತ್ಯ ಕಾಯಕೈತಿ, ನಾನು ಯಾರಿಗಾರೆ ಪ್ರಸಾದ ಮಾಡಿಸಿ ನಾನು ಪ್ರಸಾದ ಮಾಡ್ತೀನಿ, ಬರ್ರಿ ನಮ್ಮ ಆಶ್ರಮಕ್ಕೆ ಬರ್ರಿ, ಸ್ವಲ್ಪ ಪ್ರಸಾದ ಮಾಡಬರ್ರಿ ಅಂತ ಹೇಳಿ ಕರ್ದ.
ಹೌದು. ಹೌದು. ಹೌದ್ರಿಪ್ಪ.
ಅವಾಗ ಒಬ್ಬ ಏನಂದಪ್ಪ ಅಂದ್ರ ಅದ್ರೊಳಗ, ನಂದು ಹೊಟ್ಟಿ ಸರಿ ಇಲ್ರಿ, ನಮ್ ಗೆಳೆಯ ಊಟ ಮಾಡ್ತಾನ್ರಿ ಅಂತಂದ.
ಏನಂದ್ರಿಪ್ಪ? ಹೌದೌದೌದು.
ಅವಾಗ ಯಾಕಾಗಲ್ಲ ಅಂತ ಹೇಳಿ ಅವಂಗ ಒಂದು ಪ್ಲೇಟ್ನ್ಯಾಗ ಪ್ರಸಾದ ಹಾಕದ.
ಹೌದು.
ಒಂದು ನಾಲ್ಕೈದು ತುತ್ತ ತಿಂದ.
ತಿಂದ. ಹೌದು.
ಕೆಟ್ಟ ವಿಷ ಒದ್ದಾಡಿ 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 ಅಲ್ಲೇ ಪ್ರಾಣ ಬಿಡ್ತು.
ವಿಷ ಐತ್ರಿಪ್ಪ ಅದ್ರಾಗ. ಸತ್ತ.
ಆ ಹುಡುಗ ಸತ್ತು.
ಹೌದು.
ಊರಾಗೆಲ್ಲ ಬೊಬ್ಬಟ್ಟೆತ್ತು, ಮಠದಾಗ ಯಾರೋ ಸತ್ತಾರತ್ ಹೇಳಿ.
ಮುದುಕಿಗೆ ಚಲೋ ಐತ್ರಿ ಅದು.
ಮುದುಕಿ ವಿಚಾರ ಮಾಡ, ಸ್ವಾಮಿ ಸತ್ತ ಬೇಷ ಆಯ್ತಂದಳಕಿ
ವಿಷ ಹಾಕಿನಿ ಸ್ವಾಮಿ ಸತ್ತ
ಅಂತ ಹೇಳಿ ಇಕ್ಕಿ ತಿಳ್ಕೊಂಡಿಳ್ಳು.
ಹೌದು.
ಊರೆಲ್ಲ ಮಂದಿ ಗಾಬರಿಯಾಗಿ ಮಠಕ್ಕೆ ಓಡ್ಕೋತ ಹೊಂಟ್ರ ನೋಡ್ಲಕ್ಕ ಹುಡುಗ ಸತ್ತು ಬಿದ್ದಿದ್ದ.
ಹೌದು. ಐನು ಬಂದ್ರಿ ಅಲ್ಲಿ.
ಆಯಿನು ಬಂದಳ ಮಂದ್ಯಾಗ ಸ್ವಾಮಿ ಹೆಂಗ ಸತ್ತ ನೋಡ್ಬೇಕಂತ ಹೇಳಿ.
ಹೌದು.
ಆ ಮುದುಕಿ ಮಗ ಮಿಂಟ್ರಿಗೆ ಹೋಗಿದ್ದ, ಮೂರು ವರ್ಷ ಮೇಲೆ ಮನೆಗೆ ಬಂದಿದ್ದ, ಅವನ ತಿಂದಿದ್ದ ಅದು ಉಂಡಿ.
ಹೌದೌದು. ಅದಕ್ಕ
ನೀ ಮಾಡಿದ್ದು ನೀನೇ ಉಣ್ಣಂತ.
ನೀನೇ ಉಣ್ಣು. ಹೌದು.
ನಾವ್ ಇನ್ನೊಬ್ರಿಗೆ ಕೆಟ್ಟದ್ದು ಮಾಡ್ದೇವಪ್ಪ ಅಂದ್ರ ಅದ್ರ ಫಲ ನಮಗೆ ಉಣ ನಾವೇ ಉಣ್ಬೇಕಾಗ್ತದ.
ನಾವೇ ಉಣ್ಬೇಕಾತ್ರಿ. ಹೌದು.
ಅದಕ್ಕೆ ಇಂಥ ಅದ್ ಅಜ್ಞಾನಿ ಪ್ರಪಂಚದೊಳಗ ನಾವು ಅನುಭವದ ನುಡಿಗಳನ್ನ, ಅಧ್ಯಾತ್ಮದ ನುಡಿಗಳನ್ನ ಸ್ವಲ್ಪ ನಮ್ಮ ಜೀವನದೊಳಗ ಅಳವಡಿಸ್ಕೊಂಡೇವಪ್ಪ ಅಂದ್ರ ನಾವು ಒಳ್ಳೆಯ ಸ್ಥಾನಕ್ಕೆ ಹೋಗ್ತೇವಂತ ಹೇಳ್ತಾ ಈಗ ನಮ್ಮ ಹಾಲುಮತ ಸಮಾಜದಲ್ಲಿ ಸಾಕಷ್ಟು ಸಂತರು, ಶರಣರು, ಋಷಿಗಳು, ಮುನಿಗಳು ಆಗಿ ಹೋಗ್ಯಾರ.
ಹೌದು. ಹೌದು. ಹೇಳ್ತಾ ಹೆಂಗ್ರಿಪ್ಪ? ಹೋಗ್ಯಾರಿಪ್ಪ.
ಬಹಳ ನಮ್ಮ ನಮ್ಮಷ್ಟು ದೇವ್ರ ಬಹುಶಃ ಯಾವ ಬ್ಯಾರೆ ಯಾವ ಸಮಾಜದೊಳಗೂ ಸಿಗಂಗಿಲ್ಲ.
ಹೌದು. ಸಿಗಂಗಿಲ್ರಿಪ್ಪ.
ಸಣ್ಣ ಸಣ್ಣ ಉದಾಹರಣೆ ನೋಡ್ರಿ ನೀವು ಕರ್ನಾಟಕದೊಳಗ ಎಂಕಂಚಿದ್ದ ಅವಲ ಮೂಲಕ ಇಸ್ಲಾಂ ಧರ್ಮದವ ಇದ್ರು ಕೂಡ ಅವನ ಪೂಜೆ ನಮ್ಮ ಮಂದಿ ಅವ್ರು ಮಾಡ್ತಾರೆ.
ಹೌದು. ಹೌದು.
ದುಂಡಪ್ಪ ಮುತ್ಯಾಗ ಹೊಲ್ತಾನವ.
ಹೌದ್ರಿಪ್ಪ.
ಗತ್ತರಿಗೆ ಭಾಗವಂತ ಹೊಲ್ತಿದ್ದು ಕುರುಬರದ ಹೆಮ್ಮಣ್ಣಗ.
ಹೌದು.
ಸಿದ್ದರಾಮನ ಕೈ ಹಿಡ್ದ ಮಲ್ಲಯ್ಯ ಕೈ ಹಿಡ್ದ ಸಿದ್ದರಾಮಗ.
ಹೌದು.
ಗೋಲ್ಗೆರೆ ಗೊಲ್ಲಾಳ ಜಂಗಮರಿಗೆ ಜಂಗಮರು ಕುರಿ ಹಿಕ್ಕಿನೇ ಲಿಂಗ ಮಾಡಿ ಕೊಟ್ರು, ಅದನ್ನೇ ಲಿಂಗ ಮಾಡ್ದ ಗೋಲ್ಗೆರಿ ಗೊಲ್ಲಾಳ ಅಂತ ಹೆಸರು ಪಡೆದ.
ಹೌದು. ಹೌದ್ರಿಪ್ಪ.
ಹಿಂಗ ಅನೇಕ ಶರಣರು, ಸಂತರು, ಋಷಿಗಳು, ಅನೇಕ ಪವಾಡ ಪುರುಷರು ಹಾಲಮತ ಧರ್ಮದಲ್ಲಿ ಅದಾರ ಅಂತ ಇತಿಹಾಸವನ್ನು ನಾವು ಕೇಳಿ ತಿಳ್ಕೊಂಡು ಮುಂದಿನ ಪೀಳಿಗೆಗೆ ಈ ಡೊಳ್ಳಿನ ಹಾಡ ಮಾಳಿಂಗರಾಯ ಬೀರದೇವರ ಅಮೋಘ ಸಿದ್ಧ ಮಾಡಿರ್ತಕ್ಕಂಥ ಪವಾಡವನ್ನ ತಿಳಿಸಿ ನಮ್ಮ ಹಾಲು ಮತ್ತು ಧರ್ಮದ ಸೇವೆಯನ್ನು ನಾವು ಮಾಡಬೇಕಾಗ್ಯದ.
ಹೌದು. ಐತ್ರಿಪ್ಪ. ಹೌದು. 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 ಹೌದು.
ಮಾಡಬೇಕಾದ್ರೆ ಈ ಡೊಳ್ಳಿನ ಹಾಡಿಕೆಯಲ್ಲಿ ಜಗಳ ಕದನಗಳು
ಮಾಡಬಾರ್ದ್ರಿಪ್ಪ. ಹೌದು.
ಯಾಕಪ್ಪ ಅಂದ್ರೆ ಹಿಂದೆ ಭಾಳ ಆಗ್ಯಾವ.
ರಗಡ್ರಿ
ಇನ್ನು ಮುಂದರೆ ನಮ್ಮ ಸಮಾಜ ಒಕ್ಕಟ್ಟಾಗ್ಬೇಕಾದ್ರೆ ಈಗ ಹೆಂಗ ಜತ್ತ ಆಮದಾರ ಆರ್ಸಿ ಬಂದಲ್ಲ, ಭಾಳ ಹೆಮ್ಮೆ ಐತಿ ನನಗೆ, ನಾನು ಭಾಳ ಪ್ರಯತ್ನ ಮಾಡೀನಿ.
ಹೌದು. ಹೌದು.
ಹಿಂಗ ಸಮಾಜ ಒಕ್ಕಟ್ಟಾಯ್ತಂದ್ರ ನಾವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬರ್ತೇವೆ.
ಹೌದು. ಹೌದು.
ನಾವು ನಾವೇ ಜಗಳ ಆಡ್ಲಕತ್ತೇವಂದ್ರ ಎಂದೂ ಮುಂದೆ ಬರಂಗಿಲ್ಲ, ಮತ್ತೊಬ್ಬರಿಗೆ ಅನುಕೂಲ ಆಗ್ತೈತಿ.
ಹೌದೌದು ರೀ.
ಅದಕ್ಕೆ ನಾವೆಲ್ಲರೂ ಒಂದಾಗಿ ಆ ನಮ್ಮ ಹಾಲಮತದ ಮಹಾಪುರುಷರನ್ನ ನಡೆ ನುಡಿಯನ್ನ ಕೊಂಡಾಡೋಣ ಅಂತ ಹೇಳ್ತಾ ಯಥಾಫ್ರಂಟಿಗೆ ಒಂದು ಚಾಲ್ತಿ ಹಾಡಿ ಮಹಾಮಂಗಲ ಮಾಡೋಣ.
ಹೌದು. ಹೇಳ್ತಾ ಹೌದು.